ಏನು ಟ್ಯಾಕ್ಸ್ ಸ್ಲ್ಯಾಬ್ ಬದಲಾವಣೆ, ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ? ಶೂನ್ಯದಿಂದ ಮೂರು ಲಕ್ಷ ರೂಪಾಯಿ ಆದಾಯಕ್ಕೆ ತೆರಿಗೆ ಇಲ್ಲ. ಮೊದಲು ಎರಡೂವರೆ ಲಕ್ಷದವರೆಗೂ ತೆರಿಗೆ ಕಟ್ಟುವ ಹಾಗಿರಲಿಲ್ಲ, ಆದರೆ ಈಗ ಅದನ್ನು ಮೂರು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಮೂರು ಲಕ್ಷದವರೆಗೂ ಏನು ಆದಾಯ ಇರುತ್ತಲ್ಲ ಅವರು ಇಲ್ಲಿ ತೆರಿಗೆಯನ್ನು ಕಟ್ಟುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮೂರರಿಂದ ಏಳು ಲಕ್ಷ ಆದಾಯದ ಮೇಲೆ ಶೇಕಡ ಐದರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. ಮೂರರಿಂದ ಏಳು ಲಕ್ಷದ ಆದಾಯದ ಮೇಲೆ ಶೇಕಡ ಐದರಷ್ಟು ತೆರಿಗೆಯನ್ನ ಇಲ್ಲಿ ವಿಧಿಸಲಾಗುತ್ತೆ. ಏಳರಿಂದ ಹತ್ತು ಲಕ್ಷ ಆದಾಯದ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಏಳರಿಂದ ಹತ್ತು ಲಕ್ಷದ ಆದಾಯದ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆ ವಿಧಿಸಲಾಗಿರೋದು. ಇನ್ನು ಹತ್ತರಿಂದ ಹನ್ನೆರಡು ಲಕ್ಷ ಆದಾಯದ ಮೇಲೆ ಹತ್ತರಿಂದ ಹನ್ನೆರಡು ಲಕ್ಷ ಆದಾಯದ ಮೇಲೆ ಶೇಕಡ ಹದಿನೈದರಷ್ಟು ತೆರಿಗೆಯನ್ನ ಹಾಕಲಾಗಿದೆ. ಇನ್ನು ಹನ್ನೆರಡರಿಂದ ಹದಿನೈದು ಲಕ್ಷ ಆದಾಯದ ಮೇಲೆ ಶೇಕಡ ಇಪ್ಪತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಇದು ಈ ಬಜೆಟ್ನಲ್ಲಿ ಆ, ನೇನು nirmala sitaraman ಅವರು ಹೇಳಿರುವಂತ ಸ್ಪಷ್ಟವಾಗಿರುವಂತ ವಿಚಾರ. ಏನು ಟ್ಯಾಕ್ಸ್ ಸ್ಲ್ಯಾಬ್ ಬದಲಾವಣೆ, ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ? ಶೂನ್ಯದಿಂದ ಮೂರು ಲಕ್ಷ ರೂಪಾಯಿ ಆದಾಯಕ್ಕೆ ತೆರಿಗೆ ಇಲ್ಲ. ಮೊದಲು ಎರಡೂವರೆ ಲಕ್ಷದವರೆಗೂ ತೆರಿಗೆ ಕಟ್ಟುವ ಹಾಗಿರಲಿಲ್ಲ, ಆದರೆ ಈಗ ಅದನ್ನ ಮೂರು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಮೂರು ಲಕ್ಷದವರೆಗೂ ಏನು ಆದಾಯ ಇರುತ್ತಲ್ಲ ಅವರು ಇಲ್ಲಿ ತೆರಿಗೆಯನ್ನ ಕಟ್ಟುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮೂರರಿಂದ ಏಳು ಲಕ್ಷ ಆದಾಯದ ಮೇಲೆ ಶೇಕಡ ಐದರಷ್ಟು ತೆರಿಗೆಯನ್ನ ವಿಧಿಸಲಾಗುತ್ತೆ. ಮೂರರಿಂದ ಏಳು ಲಕ್ಷದ ಆದಾಯದ ಮೇಲೆ ಶೇಕಡ ಐದರಷ್ಟು ತೆರಿಗೆಯನ್ನ ಇಲ್ಲಿ ವಿಧಿಸಲಾಗುತ್ತೆ. ಏಳರಿಂದ ಹತ್ತು ಲಕ್ಷ ಆದಾಯದ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಏಳರಿಂದ ಹತ್ತು ಲಕ್ಷದ ಆದಾಯದ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆ ವಿಧಿಸಲಾಗಿರೋದು. ಇನ್ನು ಹತ್ತರಿಂದ ಹನ್ನೆರಡು ಲಕ್ಷ ಆದಾಯದ ಮೇಲೆ ಹತ್ತರಿಂದ ಹನ್ನೆರಡು ಲಕ್ಷ ಆದಾಯದ ಮೇಲೆ ಶೇಕಡ ಹದಿನೈದರಷ್ಟು ತೆರಿಗೆಯನ್ನ ಹಾಕಲಾಗಿದೆ. ಇನ್ನು ಹನ್ನೆರಡರಿಂದ ಹದಿನೈದು ಲಕ್ಷ ಆದಾಯದ ಮೇಲೆ ಶೇಕಡ ಇಪ್ಪತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಇದು ಈ ಬಜೆಟ್ನಲ್ಲಿ ಆ, ನೇನು nirmala sitaraman ಅವರು ಹೇಳಿರುವಂತ ಸ್ಪಷ್ಟವಾಗಿರುವಂತ ವಿಚಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.